ಪರಶುರಾಮ ಥೀಮ್ ಪಾರ್ಕ್ಗೆ ಕಾರ್ಕಳದ ಪ್ರವಾಸೋದ್ಯಮವನ್ನು ಸುಳ್ಳು ಆರೋಪಗಳನ್ನು ಮಾಡ್ತಾ ಪ್ರವಾಸೋದ್ಯಮದ ಕಗ್ಗೊಲೆ ಇವತ್ತು ಕಾಂಗ್ರೆಸ್ ಇವತ್ತು ಮಾಡ್ತಾ ಇದೆ. ಒಂದು ಕಾಮಗಾರಿ ಹಸ್ತಾಂತರಗೊಳ್ಳಿಕ್ಕಿಂತ ಮುಂಚೆನೇ ಖಾಸಗಿ ವ್ಯಕ್ತಿಯಿಂದ ದೂರನ್ನು ದಾಖಲಿಸಿ ಎಫ್ I R N ಮಾಡಿದಂಥ ಉದಾಹರಣೆ ರಾಜ್ಯದಲ್ಲಿ ಮೊದಲಿದು. ತನಿಖೆ ಆಗೋದಕ್ಕೆ ನನ್ನ ಸಂಪೂರ್ಣವಾದಂಥ ಸ್ವಾಗತ ಇದೆ. ಆದರೆ ಪ್ರಶ್ನಾವಳಿಗಳು ಕಾಂಗ್ರೆಸ್ ಕಚೇರಿನಲ್ಲಿ ತೀರ್ಮಾನ ಆಗಿ ಕಾಂಗ್ರೆಸ್ನವ್ರು ಹೇಳಿದಂಥ ಪ್ರಶ್ನೆಗಳನ್ನು ಪೊಲೀಸ್ ಅಧಿಕಾರಿಗಳು ಬೇರೆ ಎಲ್ಲರ ವಿಚಾರಣೆಯ ಸಂದರ್ಭದಲ್ಲಿ ಕೇಳ್ತಾ ಇರುವಂಥದ್ದು ಪ್ರಕರಣ ಯಾವ ರೀತಿ ದಿಕ್ಕು ತಪ್ತಾ ಇದೆ, ವಿಚಾರಣೆ ಯಾವ ರೀತಿ ದಿಕ್ಕು ತಪ್ತಾ ಇದೆ ಎನ್ನಲಿಕ್ಕೆ ಇದು ಸಾಕ್ಷಿ. ನಾನು ಸರ್ಕಾರವನ್ನು ಆಗ್ರಹ ಮಾಡ್ತೇನೆ. ಒಂದು ವರ್ಷದಿಂದ ಪ್ರವಾಸೋದ್ಯಮದ ಕಗ್ಗೊಲೆ ನಡೆದಿದೆ. ತಕ್ಷಣ ಹಣ ಬಿಡುಗಡೆ ಮಾಡಿ, ಬಾಕಿ ಉಳಿದಂಥ ಹಣವನ್ನು ಬಿಡುಗಡೆ ಮಾಡಿ ಪ್ರವಾಸೋದ್ಯಮಕ್ಕೆ ಇದು ಅನುವನ್ನು ಮಾಡಿಕೊಡ್ಬೇಕು. ಬೆದರಿಕೆಯನ್ನು, ಅಮಾಯಕರಿಗನ್ನ ಕಿರುಕುಳ ಕೊಡುವುದನ್ನು ತಕ್ಷಣ ನಿಲ್ಲಿಸಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ.
ಶಿಲ್ಪಿ ಜೈಲು ಪಾಲಾದ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ?
ತನಿಖೆ ಮಾಡಲಿ, ತನಿಖೆ ಮಾಡೋದಕ್ಕೆ ನಾನು ಎಲ್ಲೂ ವಿರೋಧ ಮಾಡಲಿಲ್ಲ. ಆದರೆ ಶಿಲ್ಪಿಗೆ ವಿನಾಕಾರಣ ಬೇರೆ ಬೇರೆ ರೀತಿಯಾದಂಥ ಮಾನಸಿಕ ಕಿರುಕುಳಗಳನ್ನು ಕಳೆದ ಹಲವು ಬಾರಿ ಇವತ್ತು ಪೊಲೀಸ್ ಇಲಾಖೆ ಇವತ್ತು ಕೊಟ್ಟಿದೆ. ಕೊಲೆ ಮಾಡಿದಂಥವರಿಗೆ ಎರಡು ದಿನ ಕಸ್ಟಡಿ ತಗೊಳ್ತಾರೆ, ಒಬ್ಬ ಅಮಾಯಕ ಶಿಲ್ಪಿಯನ್ನು ಏಳು ದಿನ ಕಸ್ಟಡಿ ತೆಗೆದುಕೊಂಡಿದ್ದಾರೆ ಅಂತಂದರೆ ಪೊಲೀಸ್ ಇಲಾಖೆ ಯಾವ ರೀತಿ ಮಾನಸಿಕ ಹಿಂಸೆಯನ್ನು ಕೊಡ್ತಾ ಇದೆ ಎನ್ನುವಂಥದ್ದು ಜಗಜ್ಜಾಹಿರು. ಹಣ ಬಿಡುಗಡೆ ಮಾಡದೆ ಹಸ್ತಾಂತರ ಇಲಾಖೆಗೆ ಹಸ್ತಾಂತರಗೊಳ್ಳದಂಥ ಕಾಮಗಾರಿಯ ಬಗ್ಗೆ ಭಾಳ ದೊಡ್ಡ ಮುತುವರ್ಜಿಯನ್ನು ಇವತ್ತು ಸರ್ಕಾರ ತೆಗೆದುಕೊಳ್ತಾ ಇದೆ. ಸ್ಥಳೀಯ ಕಾಂಗ್ರೆಸ್ಸಿಗರು ಕಾರ್ಕಳದ ಪ್ರವಾಸೋದ್ಯಮದ ಕಗ್ಗೊಲೆಯನ್ನು ಮಾಡಿದ್ದಾರೆ ಅಂತ ನಂಗೆ ಅನ್ನಿಸ್ತಾ ಇದೆ.
ಅದೇ ಪಾಯ್ಸನ್ ಪಾಯ್ಸನ್ ಅಂದರೆ ಮರ್ಡರ್ ಕೇಸ್. ಆ ಪ್ರಕರಣದಲ್ಲಿ ಮೂರೇ ದಿವಸ ತಗೊಂಡಿದ್ದಾರೆ.
ಹೌದು, ಮೂರೇ ದಿವಸ ತೊಗೊಂಡ್ರು.
ಹಾಂ.
ಒಬ್ಬರಿಗೆ ಕಸ್ಟಡಿಯಲ್ಲಿ.
ಕಾರ್ಕಳದಲ್ಲಿ ಸ್ಲೋ ಪಾಯ್ಸನ್ ಹಾಕಿ ಯಾರನ್ನ ಮರ್ಡರ್ ಮಾಡಿದ್ರು ಅಂಥ ಆರೋಪಿಗಳನ್ನು ಮೂರು ದಿನ ತಗೊಂಡ್ರು ಪೊಲೀಸರು ವಿಚಾರಣೆಗೆ ಅಂತ. ಒಬ್ಬ ಅಮಾಯಕ ಶಿಲ್ಪಿಯನ್ನು ಏಳು ದಿನ ತೆಗೆದುಕೊಳ್ತಾ ಇದ್ದಾರೆ ಅಂತಂದರೆ ವಿಚಾರಣೆ ಯಾವ ರೀತಿ ರಾಜಕಾರಣ ನಡೀತಾ ಇದೆ ಅನ್ನುವಂಥದ್ದು ಗೊತ್ತಿದೆ. ಕಾಕಿ ಕಾಂಗ್ರೆಸ್ ಆಗಬಾರ್ದು, ಕಾಕಿ ತನಿಖೆಯನ್ನು ಮಾಡಲಿ, ಕಾಕಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಬೇಕು. ಕಾಂಗ್ರೆಸ್ಸಿಗರು ಕೇಳ್ತಾ ಇರುವಂಥ ಪ್ರಶ್ನೆಗಳನ್ನು ವಿಚಾರಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಕೇಳ್ತಾ ಇರುವುದು, ಕಾಂಗ್ರೆಸ್ಸಿನ ಕಚೇರಿಯಲ್ಲಿ ನಿರ್ಮಾಣ ಆದಂಥ ಪ್ರಶ್ನೆಗಳನ್ನು ವಿಚಾರಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾ ಅಧಿಕಾರಿಗಳು ಕೇಳ್ತಾ ಇರುವಂಥದ್ದು ಎಲ್ಲೋ ತನಿಖೆ ದಿಕ್ಕು ತಪ್ತಾ ಇದೆ ಎನ್ನುವಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ.
ಫೈಬರ್ ಅಲ್ಲ ಅಂತ ಅನ್ನೋದು ಹೇಗೆ ಸಾಬೀತಾಯಿತು ಅಂತ ಹೇಳ್ತಾರೆ?
ಮೂ ಈ ಈ ವಿವಾದದ ಮೂಲ ವಿಷಯ ಇದ್ದಿದ್ದೇ ಇದು ಫೈಬರ್ ಅಲ್ಲ, ಇದು ಫೈಬರು ಕಂಚಲ್ಲ ಅನ್ನುವಂಥದ್ದು. ಕೋರ್ಟ್ ಕೂಡ ಭಾರಿ ಸ್ಪಷ್ಟ ಮಾಡಿದೆ, ಎನ್ ಐ ಟಿ ಕೆ ಕೂಡ ಭಾಳ ಸ್ಪಷ್ಟ ಮಾಡಿದೆ. ಮತ್ತು ಯಾರು ಎಫ್ ಐ ಆರ್ ಅನ್ನು ದಾಖಲಿಸಿದ್ರು ಅವರು ವಕೀಲರೇ ಕೋರ್ಟ್ನಲ್ಲಿ ಹೇಳಿದ್ದಾರೆ ಇದು ಬ್ರಾಸು, ನಮ್ಮದು ಮೂರ್ತಿಯ ಬಗ್ಗೆ ನಮ್ಮದು ಡಿಸ್ಪ್ಯೂಟ್ ಇಲ್ಲ ಅನ್ನೋದು ಹೇಳಿದ್ದಾರೆ. ಮತ್ತು ಕೋರ್ಟು ಕೂಡ ಇದು ಎಷ್ಟು ಪರ್ಸೆಂಟ್ ಬ್ರಾಸ್ ಇದೆ, ಎಷ್ಟು ಪರ್ಸೆಂಟ್ ಜಿಂಕ್ ಇದೆ ಅನ್ನುವಂಥದ್ದು ಸ್ಪಷ್ಟ ಮಾಡಿದೆ. ಫೈಬರ್ ಅಲ್ಲ, ಇದು ಕಂಚು ಅನ್ನುವಂಥದ್ದನ್ನು ಕೋರ್ಟು ಕೂಡ ಇವತ್ತು ಎತ್ತಿ ಹಿಡಿದಿದೆ. ವಿನಾಕಾರಣ ಬೇರೆ ಬೇರೆ ರೀತಿಯಾದಂಥ ವಿವಾದಗಳನ್ನು ಹುಟ್ಟು ಹಾಕ್ತಾ ದಿನಕ್ಕೊಂದು ರೀತಿಯಾದಂಥ ಸುಳ್ಳುಗಳನ್ನು, ಆರೋಪಗಳನ್ನು ಮಾಡ್ತಾ ಇಡೀ ಕಾಮಗಾರಿಯನ್ನು ಶಾಶ್ವತವಾಗಿ ನುಂಗಿ ನೀರು ಕುಡಿಬೇಕು ಅಂತೇಳಿ ಇವತ್ತು ಕಾಂಗ್ರೆಸ್ ಹೊರಟಿದೆ.
ಪೊಲೀಸ್ ಇಲಾಖೆ ಎಲ್ಲಿ ಎಡವಿದೆ? ಎಫ್ I ಆರ್ ವಿಚಾರದಲ್ಲಿ
ಸರ್ಕಾರಿ ಕಾಮಗಾರಿಗಳು ವ್ಯತ್ಯಾಸ ಆದರೆ ಇಲಾಖೆ ದೂರನ್ನು ದಾಖಲು ಮಾಡಬೇಕು. ಸರ್ಕಾರಿ ಕಾಮಗಾರಿಗಳಲ್ಲೆಲ್ಲ ವ್ಯತ್ಯಾಸ ಆದರೆ ಖಾಸಗಿ ವ್ಯಕ್ತಿದಾರ ಕಂಪ್ಲೇಂಟ್ ಕೊಟ್ಟರೆ ಎಫ್ ಐ ಆರ್ ಅನ್ನು ಹಾಕಿದಂಥ ಒಂದು ಹೊಸ ಪರಂಪರೆ ಇವತ್ತು ಪ್ರಾರಂಭ ಆಗಿದೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಇನ್ನು ರಸ್ತೆಗಳನ್ನು ಇನ್ಯಾರೋ ಮಾಡಿದಾಗ ಯಾರೋ ಖಾಸಗಿ ವ್ಯಕ್ತಿಗಳು ದೂರನ್ನು ಕೊಡ್ತಾರೆ. ಶಾಲಾ ಕಟ್ಟಡಗಳನ್ನು, ಅಂಗನವಾಡಿಗಳನ್ನು ಯಾರೋ ಕ ಕಾಂಟ್ರಾಕ್ಟ್ದಾರ ಕೆಲಸ ಮಾಡಿದಾಗ ಖಾಸಗಿ ವ್ಯಕ್ತಿಗಳು ದೂರು ಕೊಟ್ಟರೆ ಎಫ್ ಐ ಆರ್ ಅನ್ನು ಮಾಡಬೇಕಾಗುವಂಥದ್ದು ಇವತ್ತಿಂದ ಪರಂಪರೆ ಇಲ್ಲಿಂದ ಪ್ರಾರಂಭ ಆಯಿತು ಅಂತ ನಾನು ಅನ್ಕೊಳ್ತೇನೆ. ಮತ್ತು ದೂರುದಾರರು ಕಾಂಗ್ರೆಸ್ಸು, ಹಣ ಬಿಡುಗಡೆ ಮಾಡ್ದಲೇ ಇರೋದು ಕಾಂಗ್ರೆಸ್ಸು, ರಸ್ತೆಗೆ ಮಣ್ಣ ಅಡ್ಡ ಮಣ್ಣು ಹಾಕಿದ್ದು ಕಾಂಗ್ರೆಸ್ಸು, ಮಾಜರ್ ಮಾಡಿದ್ದು ಕಾಂಗ್ರೆಸ್ಸಿಗರು. ಇವತ್ತು ತನಿಖೆ ಹೆಂಗಾಗಬೇಕು ಅಂತ ಹೇಳ್ತಾ ಇರೋದು ಕಾಂಗ್ರೆಸ್ ಅಂತಂದರೆ ಇಡೀ ಪ್ರಕರಣ ಹೆಂಗೆ ನಡೀತಾ ಇದೆ ಅನ್ನುವಂಥದ್ದು ಇದರಲ್ಲಿ ಸ್ಪಷ್ಟ ಆಗಿದೆ.
ಉಪಚುನಾವಣೆ.
ಉಪಚುನಾವಣೆ.